ನಮ್ಮ ಹೆಸರು ಅಣ್ಣೇಗೌಡ, ಒಡೆಯರಹೊಸಳ್ಳಿ, ಆರ್ನಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ. ಐದು ಐದು ಎಕರೆ ಶುಂಠಿ ಹಾಕಿದ್ದೀವಿ. ಮೊದಲನೇ ಸರಿ ಅನುಭವದ ಕೊರತೆ ಇತ್ತು. ಕಾರ್ತಿಕ್ ಅವ್ರು ಬಂದು ಮಾರ್ಗದರ್ಶನವನ್ನು ಕೊಟ್ಟರು. ನಾನ್ನೂರಿಂದ ಐನೂರು ಚೀಲ ಬರುವ ನಿರೀಕ್ಷೆ ಇದೆ ಒಂದು ಎಕರೆಯಲ್ಲಿ. ಬಿತ್ತನೆ ಬೀಜದಿಂದ ಹಿಡ್ದು ಲಾಸ್ಟ್ವರೆಗೂ, ಮಾರ್ಕೆಟ್ ಹೋಗೋವರೆಗೂ ಕಾರ್ತಿಕ್ ಅವರು ನೋಡ್ಕೊಳ್ಳೋದ್ರಿಂದ ಟೆನ್ಷನ್ ಏನಿಲ್ಲ. ಅವ್ರು ಹೇಳ್ದಂಗೆ ಆರಾಮ ಮಾಡ್ಕೊಂಡು ಹೋದ್ರೆ ಸಾಕು. ನಾನ್ನೂರಿಂದ ಐನೂರು ಚೀಲ ಶುಂಠಿ ತೆಗಿಬೋದು. ಕಾರ್ತಿಕ್ ಅವರ ಮಾರ್ಗದರ್ಶನದಿಂದ ಶುಂಠಿಯನ್ನು ಬೆಳೆದ್ರೆ ರೈಟ್ ಹೆಚ್ಚು ಕಮ್ಮಿ ಆದ್ರೆ ಏನು ಆಗೋದಿಲ್ಲ. ಮಿಷನ್ಸ್ ಎಲ್ಲನೂ ಇವರೇ ತರಿಸ್ಕೊಡೋದ್ರಿಂದ ಕಮ್ಮಿ ರೇಟನ್ನು ಸಿಗ್ತದೆ, ಕಡಿಮೆ ಖರ್ಚಲ್ಲಿ ಹೆಚ್ಚು ಇಳುವರಿ ಬರ್ತದೆ. ಕಾರ್ತಿಕ್ ಅವರ ಐದು ಎಕರೆ ಶುಂಠಿ ಬೆಳೆಸಿರೋದ್ರಿಂದ ಸಾವಿರದ ಎಂಟುನೂರಿಂದ ಎರಡು ಸಾವಿರ ಚೀಲ ಬರೋ ನಿರೀಕ್ಷಣೆ ಇದೆ. ಹೆಚ್ಚು ಇಳುವರಿ ಬಂದಿರೋದ್ರಿಂದ ಈ ವರ್ಷ ಒಂದೂವರೆ ಸಾವಿರ ಆದರೂ ನಮಗೆ ಲಾಸ್ ಏನು ಆಗಲ್ಲ. ಒಂದು ಪಾತಿಲಿ ಐದರಿಂದ ಆರು ಕೆ ಜಿ ಬರ್ತದೆ. ಈ ವ ಈ ಐದು ಎಕರೆನೂ ಇದೇ ರೀತಿ ಅದೇ.